Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ಬಿಜೆಪಿ ಪಾಳಯದಲ್ಲಿ ಟಿಕೆಟ್ ಯಾರಿಗೆ ಸಿಗುತ್ತೆ, ಯಾರು ಈ ಸಲದ ಹುರಿಯಾಳುಗಳು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಯಾಕೆ ಅಂದ್ರೆ ಬಿಜೆಪಿ ಕಳೆದ ವಿಧಾನಸಭೆಯಲ್ಲಿ ಮಾಡಿದ ಹಾಗೇನೆ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಕೆಲವೊಂದು ಎಕ್ಸ್ಪೆರಿಮೆಂಟ್ ಗಳಿಗೆ ಮುಂದಾಗಬಹುದು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ತಕ್ಕ ಹಾಗೆ ಕೆಲವು ಹಾಲಿ ಸಂಸದರಿಗೆ ಈಗಾಗಲೇ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ಅದಕ್ಕೆ ಬೇರೆ ಬೇರೆಯಾದ ಕಾರಣಗಳಿದೆ. ಆದ್ರೆ ಕಾರಣಗಳು ಏನೇ ಇದ್ರು ಕೂಡ ಗೆಲ್ಲಬಹುದಾದ ಕುದುರೆಗಳನ್ನ ದೂರ ಇಟ್ಟು ಈಗ ಪಕ್ಕ ಎಕ್ಸ್ಪೆರಿಮೆಂಟ್ ಗೆ ಮುಂದಾಗ್ತಿರುವ ಬಿಜೆಪಿ ಮತ್ತೊಂದು ಸುತ್ತಿನ ಸರ್ಕಸ್ಗೆ, ಮತ್ತೊಂದು ಸುತ್ತಿನ ರಿಸ್ಕ್ಗೆ ಮುಂದಾಗ್ತಾ ಇದೆ. ಮೋದಿ ಏನೋ ಅಲ್ಲಿ ನಾನ್ನೂರು ಸೀಟನ್ನ ಪಡಿಬೇಕು, ಕರ್ನಾಟಕದಲ್ಲಿ ಇಪ್ಪತ್ತೈದು ಸ್ಥಾನ ಗೆಲ್ಲಬೇಕು ಅನ್ನೋ ಹುಮ್ಮಸ್ಸಿನಲ್ಲಿದ್ದಾರೆ. ಆದ್ರೆ ಬಿಜೆಪಿಯ ಸದ್ಯದ ಲೆಕ್ಕಾಚಾರಗಳನ್ನು ನೋಡಿದ್ರೆ, ಸದ್ಯದ ನಡೆಯನ್ನ ನೋಡಿದ್ರೆ ಮತ್ತು ಕಾಂಗ್ರೆಸ್ನ ಪೈಪೋಟಿನ ನೋಡಿದ್ರೆ ಅದು ಸಾಧ್ಯ ಆಗುತ್ತಾ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ರೆ ಪ್ರತಿ ಸಲ ಕೂಡ loksabha election ನಲ್ಲಿ ಮೋದಿ ಮಂತ್ರದಲ್ಲಿ, ಮೋದಿ ಅಲೆಯಲ್ಲಿ ಗೆದ್ದು ಬಂದಿರುವ ಕರ್ನಾಟಕದ ನಾಯಕರಿಗೆ ಈ ಬಾರಿ ಕೂಡ ಅದು ಅಸಾಧ್ಯ ಅಲ್ಲ ಅಂತೇಳಿ ಒಂದು ಮಾತು. ಹೀಗಾಗಿ ಗಟ್ಟಿ ಧೈರ್ಯ ಮಾಡಿ ಗೆಲ್ಲಬಹುದಾದ ಸ್ಥಾನಗಳಲ್ಲಿ, ಗೆಲ್ಲಬಹುದಾದ ಕ್ಷೇತ್ರಗಳಲ್ಲಿ ಬಿಜೆಪಿ ಎಕ್ಸ್ಪೆರಿಮೆಂಟ್ ಗಳಿಗೆ ಮುಂದಾಗ್ತಾ ಇದೆ. ಸ್ನೇಹಿತರೆ, ಈಗಾಗಲೇ ಬಿಜೆಪಿ ಪಾಳಯದಲ್ಲಿ ಬಹಳಷ್ಟು ಕುತೂಹಲ ಮೂಡಿಸಿರೋದು ಮತ್ತು ಗೊಂದಲವಾಗಿ ಕಾಡ್ತಾ ಇರೋದು ಮೈಸೂರು ಮತ್ತು ಕೊಡಗು ವಿಧಾನಸಭಾ ಲೋಕಸಭಾ ಕ್ಷೇತ್ರ. ಇಲ್ಲಿರುವಂತಹ pratap simha ಅವರಿಗೆ ಟಿಕೆಟ್ ಅನ್ನ ಕೊಡಬಾರ್ದು ಅಂತೇಳಿ ಒಂದು ಬಣ ಪ್ರಯತ್ನ ಮಾಡ್ತಾ ಇದ್ರೆ, ಮತ್ತೆ pratap simha ಗೆಲ್ಲುವ ಕುದುರೆ ಮತ್ತು ಇವರ ಇಂಪ್ಯಾಕ್ಟ್ ಖಂಡಿತವಾಗಿ ಅಕ್ಕಪಕ್ಕದ ಜಿಲ್ಲೆಯ ಮೇಲೆ ಕೂಡ ಆಗುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಹೀಗಾಗಿ pratap simha ಅವರಿಗೆ ಟಿಕೆಟ್ ಕೊಡ್ಬೇಕಾ ಬೇಡವಾ ಅನ್ನುವಂಥದ್ದು ಇಲ್ಲಿ ಮಿಲಿಯನ್ ಡಾಲರ್ ಪ್ರಶ್ನೆ. ಇಲ್ಲಿ pratap simha ಅವರನ್ನ ಒಂದು ವೇಳೆ ಹೊರಗಿಟ್ರೆ ಇಲ್ಲಿ ಮಹಾರಾಜ yaduveer ಒಡೆಯರ್ ಅವರಿಗೆ ಕೊಡ್ಬೇಕಾಗತ್ತೆ, ಬಿಜೆಪಿಯಿಂದ ಅವರನ್ನ ಕಣಕ್ಕಿಳಿಸೋದು ಅಂತೇಳಿ ಈಗಾಗಲೇ ಒಂದು ಹಂತದ ತೀರ್ಮಾನ ಕೂಡ ಆಗಿದೆ. ಇದರ ಬಗ್ಗೆ ನಿನ್ನೆ ಕೂಡ ದೆಹಲಿನಲ್ಲಿ ಬಹಳ ಗಂಭೀರವಾದ ಮಹತ್ವದ ಸಭೆ ನಡೆದಿದೆ. ಈ ಸಭೆಯಲ್ಲಿ ವಿಜಯೇಂದ್ರ ಅವರು, ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು, ಹಾಗೆ ಬಿಜೆಪಿಯ ಹಿರಿಯ ನಾಯಕರು ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಇದರಲ್ಲಿ ಬಂದಿರುವ ಒಪಿನಿಯನ್ ಬಹಳ ಭಿನ್ನವಾಗಿರುವಂತದ್ದು. ಮುಖ್ಯವಾಗಿ pratap simha ಅವರನ್ನ ಹೊರಗಿಟ್ರೆ, yaduveer ಅವರಿಗೆ ಟಿಕೆಟ್ ಅನ್ನ ಕೊಟ್ರೆ ಇಲ್ಲಿ ಗೆಲ್ಲೋದಕ್ಕೆ ಫಿಫ್ಟಿ ಫಿಫ್ಟಿ ಚಾನ್ಸ್ ಇರುತ್ತೆ ಅನ್ನುವಂತ ಅಭಿಪ್ರಾಯ ಬಂದಿದೆ. ಹಾಗೆ ಟಿಕೆಟ್ ತನಗೆ ಸಿಗೋದಿಲ್ಲ ಅನ್ನುವಂಥದ್ದು ಒಂದು ಹಂತಕ್ಕೆ ಕನ್ಫರ್ಮ್ ಆಗ್ತಿದ್ದಾಗೆ pratap simha ಯಾವ ರೀತಿ ಉಲ್ಟಾ ಹೊಡಿತಿದ್ದಾರೆ ಅನ್ನೋದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಿ. ಮೇಲಿಂದ ಮೇಲೆ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ, ಕ್ಷೇತ್ರ ಜನಕ್ಕೆ ಭಾವನಾತ್ಮಕವಾದ ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ಆ ಇಲ್ಲಿ ತನಗೆ ಟಿಕೆಟ್ ಬೇಕು, ನಾನು ಯಾಕೆ ಅನಿವಾರ್ಯ ಮತ್ತು ನಾನು ಮಾಡಿರುವ ಕೆಲಸ ಏನು ಅನ್ನೋದನ್ನ pratap simha ಇಲ್ಲಿ ನೇರವಾಗಿ ಹೇಳ್ತಾ ಇದ್ದಾರೆ. ಜೊತೆಗೆ yaduveer ಒಂದ್ ವೇಳೆ ಬಂದ್ರೆ, yaduveer ಅವರು ಇಲ್ಲಿ ಬಂದ್ರೆ ಖಂಡಿತವಾಗಿ ಅವರಿಗಿರುವಂತಹ ಪ್ರಾಕ್ಟಿಕಲ್ ಪ್ರಾಬ್ಲಮ್ಗಳು ಏನು ಅನ್ನೋದನ್ನ ಕೂಡ ವಿವರಿಸುವ ಪ್ರಯತ್ನವನ್ನ pratap simha ಮಾಡ್ತಾ ಇದ್ದಾರೆ. ಇಲ್ಲಿ yaduveer ಅವರು ಈಗಾಗಲೇ ಸಾಕಷ್ಟು ವ್ಯಾಜ್ಯಗಳನ್ನ, ಅಂದ್ರೆ ಜಮೀನಿಗೆ ಸಂಬಂಧಪಟ್ಟ ವ್ಯಾಜ್ಯಗಳನ್ನ ಇರ್ಬೋದು, ಚಾಮುಂಡಿ ಬೆಟ್ಟಕ್ಕೆ ಕುಡಿಯುವ ನೀರನ್ನ ಸಪ್ಲೈ ಮಾಡುವ ಪೈಪ್ಲೈನ್ ವಿಚಾರ ಆಗಿರ್ಬೋದು, ಮತ್ತು ಆ ವಸತಿ ಕೇಂದ್ರಗಳೇನಿದೆ, ಅರಮನೆಗೆ ಸಂಬಂಧಪಟ್ಟಂತ ಆಸ್ತಿಯನ್ನ ಸಾರ್ವಜನಿಕರು ಬಳಸ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ಕೇಸ್ಗಳನ್ನ ಕೂಡ ದಾಖಲಿಸಿದ್ದಾರೆ. ಒಂದೊಮ್ಮೆ yaduveer ಅವರು ಈಗ ರಾಜಕಾರಣಕ್ಕೆ ಬಂದ್ರೆ, ಜನಸೇವೆಗೆ ಬಂದ್ರೆ ಖಂಡಿತವಾಗಿ ಇದನ್ನೆಲ್ಲವನ್ನ ಬಿಡ್ಬೇಕಾಗತ್ತೆ, ಇದಕ್ಕೆ ಅವರು ರೆಡಿ ಇರ್ತಾರ ಅಂತ ನೇರವಾಗಿ ಇಲ್ಲಿ ಪಂಧಾವನ್ನ ಕೊಟ್ಟಿರುವಂತದ್ದು pratap simha. ಹೀಗಾಗಿ ಈ ಎಲ್ಲಾ ಸವಾಲುಗಳನ್ನು ಮುಂದಿಟ್ಕೊಂಡು yaduveer ಅವರಿಗೆ ಬಿಜೆಪಿ ಯಾವ ರೀತಿ ಮಣೆ ಹಾಕುತ್ತೆ ಅನ್ನುವಂಥದ್ದು ಒಂದು ಪ್ರಶ್ನೆ. ಆದ್ರೆ pratap simha ಅವರು ಇಲ್ಲಿ ಶತಾಯಗತಾಯ ಟಿಕೆಟ್ ಅನ್ನ ಪಡೆಯೋದಕ್ಕೆ ತನ್ನ ಆ ಎಲ್ಲಾ ಶಕ್ತಿಯನ್ನ ಬಳಸ್ತಾ ಇದ್ದಾರೆ. ಆದ್ರೆ ಇವರಿಗೆ ತಪ್ಪಿಸಿರೋದು ಒಂದು ಹಂತಕ್ಕೆ ಯಡಿಯೂರಪ್ಪ ಕುಟುಂಬ ಅಂತ ಹೇಳಿ ಹೇಳಲಾಗ್ತಿದೆ. ಯಾಕೆಂದ್ರೆ ಇವರು ಬಿ ಎಲ್ ಸಂತೋಷ್ ಜೊತೆಗೆ ಅವರ ಪಾಳಯದಲ್ಲಿ ಹೆಚ್ಚಾಗಿ ಗುರುತಿಸ್ಕೊಂಡವರು. ಹೀಗಾಗಿ ಅವರಿಗೆ ಟಿಕೆಟ್ ಅನ್ನ ಕುಟುಂಬ ಬಿ ಎಸ್ ವೈ ಕುಟುಂಬದವರೇ ನಿರಾಕರಿಸಿದ್ದಾರೆ, ಅವರಿಗೆ ಅವರೇ ತಪ್ಪಿಸಿದ್ದಾರೆ ಎನ್ನುವಂಥದ್ದು ಈಗಿರುವ ಒಂದು ಲೆಕ್ಕಾಚಾರ. ಇನ್ನು ಸ್ನೇಹಿತರೆ, ಈ ಸಲದ ಲೋಕಸಭಾ ಕ್ಷೇತ್ರದಲ್ಲಿ ಬಹಳಷ್ಟು ದೊಡ್ಡ ಬದಲಾವಣೆ ನಿರೀಕ್ಷೆ ಮಾಡಿರುವಂತದ್ದು Udupi chikkamanagalore ಅವಳಿ ಜಿಲ್ಲೆಗಳ ಕ್ಷೇತ್ರದಲ್ಲಿ. ಸ್ನೇಹಿತರೆ, ಈಗಾಗಲೇ ಈ ಕ್ಷೇತ್ರದಲ್ಲಿ shobha karandlaje ಅವರು ಎಷ್ಟು ಪ್ರಬಲರಾಗಿದ್ರು, ಎಷ್ಟರ ಮಟ್ಟಿಗೆ ತನ್ನ ಛಾಪನ್ನ ಮೂಡಿಸಿದ್ರು ಅನ್ನೋದು ನಿಮಗೆ ಗೊತ್ತೇ ಇದೆ. ಆದ್ರೆ ಈ ಟರ್ಮ್ ಅಲ್ಲಿ ಕಳೆದ ಎರಡು ವರ್ಷದಲ್ಲಿ ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡಿರುವಂತದ್ದು ಮತ್ತು ಕ್ಷೇತ್ರದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ತೀರಾ ನಿರ್ಲಕ್ಷ್ಯತನ ವಹಿಸಿದ್ದಾರೆ ಅನ್ನುವಂಥದ್ದು ಅವರ ಮೇಲಿರುವ ಆರೋಪ. ಹೀಗಾಗಿ ಕರಂದ್ಲಾಜೆ ಬದಲು ಬೇರೆ ಎಕ್ಸ್ಪೆರಿಮೆಂಟ್ಗೆ ಬಿಜೆಪಿ ಮುಂದಾಗಿತ್ತು. ಈ ಹಂತದಲ್ಲಿ ಪ್ರಮೋದ್ ಮಧ್ವರಾಜ್, ಸಿ ಟಿ ರವಿ ಬೇರೆ ಬೇರೆ ಹೆಸರುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಈಗ ಬಂದಿರುವಂತಹ ಮೆಗಾ ಅಪ್ಡೇಟ್ ಏನಂತ ಹೇಳಿದ್ರೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಇಲ್ಲಿ ಟಿಕೆಟ್ ಅನ್ನು ಕೊಡೋದಕ್ಕೆ ತೀರ್ಮಾನ ಮಾಡಲಾಗಿದೆ. ಸ್ನೇಹಿತರೆ, ಪ್ರತಿ ಹಂತದಲ್ಲೂ ಕೂಡ ಇಲ್ಲಿ ಒಕ್ಕಲಿಗರ ಬದಲಾಗಿ ಮತ್ತೊಬ್ಬ ಒಕ್ಕಲಿಗ ಲೀಡರ್ ಅನ್ನ ಅಥವಾ ಬಂಟರ ಬದಲಾಗಿ ಬಂಟರನ್ನ ನೇಮಿಸುವಂತ ಪ್ರತಿ ಹಂತದಲ್ಲೂ ಬಿಜೆಪಿಯ ಈ ಟ್ರೆಂಡ್ ಅನ್ನ ನಾವು ಕಾಣ್ತೇವೆ. ಆದ್ರೆ ಈ ಸಲ Udupi chikkamanagalore ಮಟ್ಟಿಗೆ ಬಂದ್ರೆ ಖಂಡಿತ ಇದು ಬ್ರೇಕ್ ಆಗ್ತಾ ಇದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಇಲ್ಲಿ ಅಖಾಡಕ್ಕೆ ಇಳಿಯುವಂತದ್ದು ಬಹುತೇಕ ಕನ್ಫರ್ಮ್ ಆಗಿದೆ. ಈ ಬಗ್ಗೆ ಈಗಾಗಲೇ ಒಂದು ಹಂತದ ಮಾತುಕತೆ ಕೂಡ ಹೈಕಮಾಂಡ್ ಜೊತೆಗೆ ನಡೆದಿದೆ. ಹಾಗಾದ್ರೆ shobha karandlaje ಅವರ ಪರಿಸ್ಥಿತಿ ಏನು, ಅವರಿಗೆ ಟಿಕೆಟ್ ಕೊಡೋದಿಲ್ವಾ ಅನ್ನುವಂಥದ್ದು ಖಂಡಿತವಾಗಿ shobha karandlaje ಅವರಿಗೆ ಪರಿಗಣನೆ ಮಾಡಲಾಗಿದೆ. ಆದ್ರೆ ಕ್ಷೇತ್ರ ಬದಲಾವಣೆ ಜೊತೆಗೆ ಈಗಾಗಲೇ ಡಿ ವಿ ಸದಾನಂದ ಗೌಡರು ಕೂಡ ಆ ಕಡೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಡಿ ವಿ ಸದಾನಂದ ಗೌಡರು ಸ್ವಯಂ ನಿವೃತ್ತಿಯನ್ನ ತಗೊಂಡ್ರು, ನಾನು ರಾಜಕಾರಣದಲ್ಲಿ ಸಕ್ರಿಯ ರಾಜಕಾರಣದಲ್ಲಿ ಇರೋದಿಲ್ಲ, ಈ ಬಾರಿ ಟಿಕೆಟ್ ಬೇಡ ಅಂತ ಬಹಿರಂಗವಾಗಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು ಕೂಡ. ಆ ಹೀಗಾಗಿ ಆ ಕ್ಷೇತ್ರ ಬೆಂಗಳೂರು ಉತ್ತರ ಏನಿತ್ತು, ಸದಾನಂದ ಗೌಡರು ಸ್ಪರ್ಧೆ ಮಾಡ್ತಿದಂತ ಬೆಂಗಳೂರು ಉತ್ತರದಕ್ಕೆ ಉತ್ತರಾಧಿಕಾರಿ shobha karandlaje ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇಲ್ಲಿರುವಂತದ್ದು ಟ್ವಿಸ್ಟ್ ಗಳೇನಂದ್ರೆ, ಸದಾನಂದ ಗೌಡರು ಮತ್ತೆ ಹೈಕಮಾಂಡ್ ಅನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ತಾನು ಸ್ಪರ್ಧೆ ಮಾಡೋದಕ್ಕೆ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ತಾನು ಹೈಕಮಾಂಡ್ ಇಚ್ಛೆ ಮಾಡಿದ್ರೆ ನಾನು ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಹೈಕಮಾಂಡ್ ಕೂಡ ಕೇಳಿರುವಂತ ಪ್ರಶ್ನೆ, ಒಂದೊಮ್ಮೆ ನೀವು ಸ್ಪರ್ಧಿಸೋದು ನಿಜ ಆದ್ರೆ ಸಾರ್ವಜನಿಕವಾಗಿ ನೀವಾಗೆ ಬಂದು ವಾಲಂಟ್ರಿ ಆಗಿ ಸ್ಪರ್ಧೆ ಮಾಡೋದಿಲ್ಲ, ಚುನಾವಣೆಯಿಂದ ಹೊರಗಿರ್ತೀನಿ ಅಂತ ಹೇಳಿದ ಉದ್ದೇಶ ಏನು ಅಂತ ಖಡಕ್ ಆಗಿ ಕೇಳಿದೆ. ಹೀಗಾಗಿ ಬೆಂಗಳೂರು ಉತ್ತರಕ್ಕೆ ಉತ್ತರಾಧಿಕಾರಿ shobha karandlaje ಯೋ, ಡಿ ವಿ ಸದಾನಂದ ಗೌಡ್ರೋ ಅಥವಾ ಮಂಡ್ಯದಿಂದ ವಲಸೆ ಬರುವಂತಹ sumalatha ಅವರು ಅಥವಾ ಇನ್ಯಾರೋ ಅನ್ನುವಂತಹ ಪ್ರಶ್ನೆಗಳ ನಡುವೆ ಮತ್ತೊಂದು ಹೈಕಮಾಂಡ್ ಇಂದ ಬಂದಿರೋ ಪ್ರಪೋಸಲ್ ಆರ್ ಅಶೋಕ್. ಯಾಕೆಂದ್ರೆ ಪ್ರತಿಪಕ್ಷದ ನಾಯಕರಾಗಿರುವಂತಹ ಪ್ರಬಲ ಒಕ್ಕಲಿಗ ನಾಯಕರು ಕೂಡ ಅವರು, ಬೆಂಗಳೂರಿನ ಪರಿಚಯ ಚೆನ್ನಾಗಿದೆ, ಬೆಂಗಳೂರಿನ ಪಲ್ಸ್ ಅವರಿಗೆ ಗೊತ್ತಿದೆ. ಹೀಗಾಗಿ ಆರ್ ಅಶೋಕ್ ಅವರಿಗೆ ನೀವ್ಯಾಕೆ ಕ್ಯಾಂಡಿಡೇಟ್ ಆಗ್ಬಾರ್ದು ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ. ಅಲ್ಲಿಗೆ ಬೆಂಗಳೂರು ಉತ್ತರಕ್ಕೆ ಕ್ಯಾಂಡಿಡೇಟ್ ಯಾರು ಅನ್ನೋದಕ್ಕೆ ಸದ್ಯಕ್ಕೆ ಸಿಗದ ಉತ್ತರ. ಸ್ನೇಹಿತರೆ, ಇದು ಉತ್ತರದ ಕತೆ ಒಂದಾದ್ರೆ shobha karandlaje ಅವರು ಕೂಡ ಅತಂತ್ರ ಸ್ಥಿತಿಗೆ ಸಿಲುಕ್ತಾರೆ. ಡಿ ವಿ ಸದಾನಂದ ಗೌಡ ಅವರ ನಿರ್ಧಾರ ಇನ್ನೂ ಪಕ್ಕಾ ಆಗಿಲ್ಲ. ಒಂದು ಹಂತದಲ್ಲಿ sumalatha ಅವರು ಕೂಡ ಈ ಕಡೆ ಬರೋದಕ್ಕೆ ಮನಸ್ಸನ್ನ ಮಾಡಿದ್ದಾರೆ. ಆದ್ರೆ ಇಷ್ಟೆಲ್ಲ ಟ್ವಿಸ್ಟ್ ಅಂಡ್ ಟೇಲ್ಗಳ ನಡುವೆ ಮಂಡ್ಯಕ್ಕೆ ಯಾರು ಹೋಗ್ತಾರೆ ಅನ್ನುವಂಥದ್ದು ಇನ್ನೂ ಕೂಡ ಕುತೂಹಲ. ಈಗಾಗಲೇ ಒಂದು ಮೂಲಗಳ ಪ್ರಕಾರ ಜೆಡಿಎಸ್ಗೆ ಎರಡು ಸೀಟನ್ನು ಬಿಟ್ಕೊಡೋದಕ್ಕೆ ಮೈತ್ರಿಯಿಂದ ಆ ಒಪ್ಪಿಗೆಯನ್ನು ಕೊಡಲಾಗಿದೆ. ಹಾಗಾದ್ರೆ ಆ ಎರಡು ಸೀಟ್ಗಳು ಯಾವುದು? ಒಂದು ವೇಳೆ ಮಂಡ್ಯ ರಾಮನಗರ ಆಗಿರಬಹುದಾ ಅನ್ನುವಂಥದ್ದು ಈಗಿರುವ ಪ್ರಶ್ನೆ. ಹಾಗಾದ್ರೆ ಹಾಸನದ ಕತೆ ಏನು? ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಇರುವಂತಹ sitting M P, J D S ನ ಪ್ರಾಬಲ್ಯ ಇದೆ. ಎಚ್ ಡಿ ರೇವಣ್ಣ ಕೂಡ ಅತ್ಯಂತ ಮಮಕಾರದಿಂದ ಇರುವಂತ ವ್ಯಕ್ತಿ. ಹೀಗಾದ್ರೆ ಜೆಡಿಎಸ್ಗೆ ಎರಡು ಸ್ಥಾನ ಕೊಡೋದಾದ್ರೆ ರಾಮನಗರವನ್ನ ಬಿಟ್ಕೊಡ್ಬೇಕಾಗತ್ತಾ? ಮಂಡ್ಯಕ್ಕೆ ಎಚ್ ಡಿ ಕೆ ಅವರು ಸತತವಾಗಿ ಪಟ್ಟು ಹಿಡಿದಿರೋದ್ರಿಂದ ರಾಮನಗರ ಬದಲು ಹಾಸನವನ್ನ ಇಟ್ಕೊಳ್ತಾರ ಅನ್ನುವಂಥದ್ದು ಈಗಿರುವ ಪ್ರಶ್ನೆ. ಸ್ನೇಹಿತರೆ, ಇದಿಷ್ಟೆಲ್ಲರ ನಡುವೆ ಕೆಲವೊಂದು ಅಕ್ಕಪಕ್ಕ ಜಿಲ್ಲೆಗಳಲ್ಲಿ ಅಂದ್ರೆ ಹೈ ವೋಲ್ಟೇಜ್ ಕದನದ ಹೊರತಾಗಿ ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರು ಕಣ್ಣಿಟ್ಟಿದ್ದಾರೆ. ಬಳ್ಳಾರಿಯಿಂದ ನನಗೆ ಸ್ಪರ್ಧೆ ಮಾಡಬೇಕು, ಈ ಸಲ ಟಿಕೆಟ್ ಕೊಡಿ ಅನ್ನುವಂತ ಆಕಾಂಕ್ಷಿಯಾಗಿದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಸೋತಿರುವ ರಾಮುಲು ಈಗ ಮತ್ತೆ ಲೋಕಸಭಾ ಕಡೆಗೆ ಗಮನವನ್ನ ಕೊಟ್ಟಿದ್ದಾರೆ. ಆದ್ರೆ ಟಿಕೆಟ್ ಕೊಡುವ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿ ಗಂಭೀರವಾದ ಚರ್ಚೆ ನಡೆದಿಲ್ಲ. ಇನ್ನು ಹಾವೇರಿ ವಿಚಾರಕ್ಕೆ ಬಂದ್ರೆ ಇಲ್ಲಿ ಕೂಡ ತ್ರಿಕೋನ ಕದನ ಇದೆ. ಇಲ್ಲಿ ಒಂದು ಕಡೆ ಬಸವರಾಜ ಬೊಮ್ಮಿ ಬೊಮ್ಮಾಯಿ ಅವರು ಮಾಜಿ ಸಿಎಂ ಇಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಮತ್ತು ಹೈಕಮಾಂಡ್ ಕೂಡ ಅವ್ರಿಗೆ ಕೊಡೋದಕ್ಕೆ ಒಲವನ್ನ ಹೊಂದಿದೆ. ಆದ್ರೆ ಈಶ್ವರಪ್ಪ ಅವರ ಪುತ್ರ ಕಾಂತೇಶ್ ಅವರು ಕೂಡ ಇಲ್ಲಿ ಸ್ಪರ್ಧಿಸೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಒಂದು ಹಂತಕ್ಕೆ ಈ ಬಿ ಎಸ್ ಯಡಿಯೂರಪ್ಪ ಕೂಡ ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನ ಕೊಡೋದಕ್ಕೆ ಮನಸ್ಸು ಮಾಡಿದ್ರೆ ಆಚೆ ಹೈಕಮಾಂಡ್ ಮನಸ್ಸು ಬೊಮ್ಮಾಯಿ ಕಡೆಗಿದೆ. ಆದ್ರೆ ಇಷ್ಟೆಲ್ಲದರ ನಡುವೆ ರಬೆಲ್ ಆಗಿರುವಂತದ್ದು ಬಿ ಸಿ ಪಾಟೀಲ್ ಅವರು. ಬಿ ಸಿ ಪಾಟೀಲ್ ಅವರು ಕಾಂಗ್ರೆಸ್ ತೊರೆದು ಬಿಜೆಪಿಗೆ ಬಂದ್ರು, ಸಚಿವರಾಗಿದ್ರು, ಎಲ್ಲವೂ ಆಯ್ತು. ಆದ್ರೆ ಈಗ ಕಳೆದ ಬಾರಿ ಚುನಾವಣೆ ಸೋತ ನಂತರ ನಾನು ಲೋಕಸಭೆಗೆ ಸ್ಪರ್ಧಿಸ್ತೇನೆ, ಟಿಕೆಟ್ ಕೊಡಿ ಅಂತ ನೇರವಾಗಿ ಪಟ್ಟಣ ಹಿಡಿತಿದ್ದಾರೆ. ಹೀಗಾಗಿ ಹಾವೇರಿ ಯಾರ ಪಾಲಾಗುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇನ್ನೂ ಕೂಡ ಇಲ್ಲ. ಹೀಗೆ ಸ್ನೇಹಿತರೆ, ಇದೆಲ್ಲದರ ಡೆವಲಪ್ಮೆಂಟ್ಗಳ ಮಧ್ಯೆ ಮಂಗಳೂರಿನಲ್ಲಿ ಕೂಡ, ಅಂದ್ರೆ ದಕ್ಷಿಣ ಕನ್ನಡದಲ್ಲಿ ಕೂಡ ಬಹಳ ದೊಡ್ಡ ಡೆವಲಪ್ಮೆಂಟ್ ಆಗಿರುವಂತದ್ದು, ಮಾಜಿ ರಾಜ್ಯಾಧ್ಯಕ್ಷರಾಗಿದ್ದಂತಹ, ಮೂರು ಬಾರಿ ಸಂಸದರಾಗಿದ್ದಂತಹ nalin kumar kateel ಅವರಿಗೆ ಈ ಬಾರಿ ಟಿಕೆಟ್ ಇಲ್ಲ ಅನ್ನುವಂತ ಮೆಸೇಜ್ ಕ್ಲಿಯರ್ ಕಟ್ ಆಗಿ ಬಂದಿದೆ. ಇದಕ್ಕೆ ತಕ್ಕಂತೆ ಕಟೀಲ್ ಅವರು ಕೂಡ ಇದನ್ನ ಒಪ್ಕೊಳ್ಳೋದಕ್ಕೆ ರೆಡಿಯಾಗಿದ್ದಾರೆ. ಬಟ್ ಬೇರೆ ದಾರಿ ಇಲ್ಲ. ಯಾಕೆಂದ್ರೆ ಸ್ವತಃ ಕಾರ್ಯಕರ್ತರೇ ತಿರುಗಿ ಬಿದ್ದಿದ್ದಾರೆ. ನಳಿನ್ ಕುಮಾರ್ ಕಟೀಲ್ ಅವರನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು, ಅವರನ್ನ ನಿಲ್ಲಿಸಿದ್ರೆ ಖಂಡಿತವಾಗಿ ನಾವು ಸಪೋರ್ಟ್ ಮಾಡೋದಿಲ್ಲ ಅನ್ನುವಂತ ಒಂದು ಕ್ಲಿಯರ್ ಕಟ್ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗೆ ಆರ್ ಎಸ್ ಎಸ್ ನ ಬೇರ್ ಬಿಟ್ಟಿರುವಂತಹ, ಆರ್ ಎಸ್ ಎಸ್ ನ ಮೂಲಾಧಾರವಾಗಿರುವಂತಹ ಮಂಗಳೂರಿನಲ್ಲಿ, ಅಂದ್ರೆ ಕರಾವಳಿಯಲ್ಲಿ ಪ್ರಭಾಕರ್ ಭಟ್ರಂತಹ ಆರ್ ಎಸ್ ಎಸ್ ಮುಖಂಡರೇ ಖುದ್ದು ಕಟೀಲ್ ವಿರುದ್ಧ ತಿರುಗಿ ಬಿದ್ದಿರೋದ್ರಿಂದ ಇಲ್ಲಿ ಕಟೀಲ್ಗೆ ಟಿಕೆಟ್ ಖಂಡಿತವಾಗಿ ಸಿಗುವ ಸಾಧ್ಯತೆ ಇಲ್ಲ. ಹಾಗೆ ಮತ್ತೊಂದು ಕಡೆ ಅರುಣ್ ಕುಮಾರ್ ಪುತ್ತಿಲ ಅವರು ಡಿಮಾಂಡ್ ಅನ್ನು ಈಗಾಗಲೇ ಹೈಕಮಾಂಡ್ ತಳ್ಳಿ ಹಾಕಿರೋದ್ರಿಂದ ಸ್ವತಂತ್ರವಾಗಿ ಅವರು ಸ್ಪರ್ಧಿಸ್ತಾರೆ, ಬಿಜೆಪಿಗೆ ಸಂಬಂಧ ಇರೋದಿಲ್ಲ. ಹಾಗಾದ್ರೆ ಬಿಜೆಪಿಯ ಕ್ಯಾಂಡಿಡೇಟ್ ಯಾರು ಅನ್ನೋದಾದ್ರೆ ದಿನೇಶ್ ಚೌಟ ಹೆಸರು ಕೇಳಿ ಬರ್ತಾ ಇದೆ. ದಿನೇಶ್ ಚೌಟ ಅವರು ಮಾಜಿ ಆ, ಸೇನೆಯಲ್ಲಿದ್ದಂತಹ ಒಬ್ಬ ಅಧಿಕಾರಿ, ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಲ್ಲಿ ಸಾಕಷ್ಟು ಗುರುತಿಸಿಕೊಂಡಿದ್ದಂತ ವ್ಯಕ್ತಿ. ಈಗ ಇವರು ನಳಿನ್ ಕುಮಾರ್ ಅವರಿಗೆ ಪರ್ಯಾಯವಾಗಿ ಉಸ್ತುವಾರಿಯಾಗಿ ಅವರ ನೇಮಕಾತಿ ಆಗತ್ತೆ, ಅಂದ್ರೆ ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಬಹುತೇಕ ಖಚಿತ. ಅಲ್ಲಿಗೆ ಸ್ನೇಹಿತರೆ, ಸುಮಾರು ಹದಿನೈದು ಜಿಲ್ಲೆಗಳ ಆ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಚರ್ಚೆ ನಡೆದಿದೆ. ಆದ್ರೆ ಉತ್ತರ ಕನ್ನಡ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಬೆಳಗಾವಿ, ಚಿತ್ರದುರ್ಗ, ರಾಯಚೂರು ಈ ಕ್ಷೇತ್ರಗಳ ಬಗ್ಗೆ ಯಾವುದೇ ರೀತಿ ಚರ್ಚೆ ನಡೆದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಕ್ಷೇತ್ರದ ನಾಯಕರ ಜೊತೆಗೆ ಚರ್ಚೆಗಳಾಗಬೇಕು, ಸಾಕಷ್ಟು ಗೊಂದಲ ಇದೆ ಮತ್ತು ಗೆಲ್ಲಬಹುದಾದ ಕ್ಷೇತ್ರಗಳು ಕೂಡ ಇದೆ. ಉದಾಹರಣೆಗೆ ಚಿಕ್ಕಬಳ್ಳಾಪುರದಿಂದ ಸುಧಾಕರ್ ಅವರು ಪದೇ ಪದೇ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಹೀಗಾಗಿ ಆ, ಒಂದು ಹಂತಕ್ಕೆ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಹೈಕಮಾಂಡ್ದು. ಆದ್ರೆ ಸ್ಥಳೀಯ ಮಟ್ಟದಲ್ಲಿ ಇದರ ಅಂಡರ್ ಕರೆಂಟ್ ಬೇರೆನೇ ಇದೆ. ಹೀಗಾಗಿ ಹೈ ವೋಲ್ಟೇಜ್ ಕ್ಷೇತ್ರಗಳ ಪರದಾಟ ಒಂದು ಕಡೆ ಆದ್ರೆ ಗೆಲ್ಲಬಹುದಾದ ಕ್ಷೇತ್ರಗಳು, ಉದಾಹರಣೆಗೆ ಬ ವಿಜಯಪುರದಲ್ಲಿ ಈಗ ಯತ್ನಾಳ್ಗೆ ಟಿಕೆಟ್ ಕೊಡ್ಬೇಕಾ ಬೇಡ ಅನ್ನುವಂತ ಹೊಸ ಚರ್ಚೆ ಬರ್ತಾ ಇದೆ. ಯಾಕೆಂದ್ರೆ ರಮೇಶ್ ಜಿಗಜಿಣಗಿಗೆ ಹಾಸಿಗೆ ಹಿಡಿದಿದ್ದಾರೆ, ಅವರಿಗೆ ಬಹುಶಃ ಅನಾರೋಗ್ಯ ಕಾಡ್ತಾ ಇದೆ. ಹೀಗಾಗಿ ಇಂತಹ ಕ್ಷೇತ್ರಗಳ ಚರ್ಚೆ ಕೂಡ ಪೆಂಡಿಂಗ್ ಇರುತ್ತೆ. ಹೀಗಾಗಿ ಬಿಜೆಪಿ ತನ್ನ ಎರಡನೇ ಹಂತ ಮತ್ತು ಕರ್ನಾಟಕದ ಪಟ್ಟಿಯನ್ನ ಯಾವಾಗ ಹೇಗೆ ಯಾರನ್ನ ಒಳಗೊಂಡು ಬಿಡುಗಡೆ ಮಾಡುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಸ್ನೇಹಿತರೆ, ಬಿಜೆಪಿ ಪಾಳಯದ ಹುರಿಯಾಳುಗಳ ಬಗ್ಗೆ ಮತ್ತು ಕ್ಷೇತ್ರದ ಬಗ್ಗೆ ನಾನು ಸತತವಾಗಿ ಅಪ್ಡೇಟ್ ಅನ್ನ ಕೊಡ್ತೇನೆ. ಹಾಗೆ ಎಲೆಕ್ಷನ್ಗೆ ಸಂಬಂಧಪಟ್ಟ ಯಾವ ಸ್ಟೋರಿಯನ್ನು ನೋಡೋದಕ್ಕೆ ನೀವು ಇಚ್ಛೆ ಪಡ್ತೀರಿ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಬರೆದು ತಿಳಿಸಿ. ಧನ್ಯವಾದಗಳು.